ಇಮ್ಮಡಿ ಪುಲಕೇಶಿ ಮಹಾರಾಜರ ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಕುರಿತು ಕದಂಬ ಸೇನೆಯಿಂದ ಪತ್ರಿಕಾಗೋಷ್ಠಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕದಂಬ ಸೇನೆ ರಾಜ್ಯಾಧ್ಯಕ್ಷರು ರಮೇಶ್ ಬೇಕರಿ ಮಂಡ್ಯ ಅವರು ಮಾತನಾಡಿದರು. ನಾವು ಕನ್ನಡಿಗರು ಎಂದು ಹೇಳಲಿಕ್ಕೆ ಯಾವುದೇ ಗುರುತು ಇಲ್ಲ. ಇಡೀ ಪ್ರಪಂಚವೇ ಬಾದಾಮಿ ವೀಕ್ಷಿಸಲು ಬರುತ್ತಾರೆ. ಆದರೆ ಬಾದಾಮಿಯ ಸಂಸ್ಥಾಪಕರು ಯಾರು? ನಾಡಿನ ದೊರೆಯ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುತ್ತಿಲ್ಲ. ಸರ್ಕಾರಕ್ಕೆ ಆಗ್ರಹ ಮಾಡುತ್ತೇವೆ. ಬೆಂಗಳೂರು ವಿಧಾನಸೌಧ ಎದುರು, ಬೆಳಗಾವಿ ಮಿನಿ ವಿಧಾನಸೌಧದ ಎದುರು, ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು. ಅನೇಕ ರೀತಿಯ ಬೇಡಿಕೆಗಳ ಕುರಿತು ಆಗಸ್ಟ್ 5ರಿಂದ ಬೃಹತ್ ಚಳವಳಿ ಕೈಗೊಂಡಿದ್ದೇವೆ. ತಾವೆಲ್ಲರೂ ಬೆಂಬಲ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕದಂಬ ಸೇನೆಯ ಪದಾಧಿಕಾರಿಗಳು, ರಾಜ್ಯ ಕಾರ್ಯದರ್ಶಿ ಉಮ್ಮಡಳ್ಳಿ ರಾಕೇಶ್, ಗವಿಸಿದ್ದಯ್ಯ, ಮಹದಾಯಿ ಹೋರಾಟಗಾರರು, ರೈತ ಸಂಘಟಕರು ಉಪಸ್ಥಿತರಿದ್ದರು. ವರದಿಗಾರ YH Walikar, RT.
ಬಿದ್ದಿದೆ. ದಯಮಾಡಿ ಪುರಸಭೆಯವರು, ಇಲ್ಲಿಯ ಶಾಸಕರು, ಸಂಸದರು ಒತ್ತಡ ತಂದು ಅವ್ರಿಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಅದು ಪುತ್ಥಳಿ ಸ್ಥಾಪನೆ ಆಗಬೇಕು. ಜೊತೆಗೆ ಜಗಜ್ಯೋತಿ ಬಸವಣ್ಣವ್ರದ್ದು ಪುತ್ಥಳಿ ಸ್ಥಾಪನೆ ಆಗಬೇಕು ಅಂತ ನಾವೆಲ್ಲರೂ ಕೂಡ ಕದಂಬ ಸೈನ್ಯ, ರೈತ ಸಂಘ, ಮಹದಾಯಿ ಹೋರಾಟಗಾರರು, ನಮ್ಮ ವಕೀಲರು ಎಲ್ಲರೂ ಕೂಡ ನಮ್ಮ ಸರ್ಕಾರವನ್ನು ಆಗ್ರಹಪಡಿಸ್ತಾ ಇದ್ದೀವಿ ಬಂಧುಗಳೇ. ಮತ್ತು ಏನು ನೋವಾಗುತ್ತೆ ಅಂತಂದರೆ, ವಿಧಾನಸೌಧದ ಮುಂದೆ ಆಗಬೇಕು ಬೆಂಗಳೂರು ಮತ್ತು ಬೆಳಗಾವಿ ಮಿನಿ ವಿಧಾನಸೌಧದ ಮುಂದೆ ಪ್ರತಿಮೆ ಆಗಬೇಕು ಇಮ್ಮಡಿ ಪುಲಿಕೇಶಿದು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಮುಂದಾಗಬೇಕು. ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆಗಬೇಕು. ಯಾಕೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಬೇಕಲ್ಲ, ನಾವು ಕನ್ನಡಿಗರು ಅಂತ. ಆದರೆ ಆ ಕೆಲಸ ಆಗಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ಆಗಸ್ಟ್ 5ರಿಂದ ರಾಜ್ಯಾದ್ಯಂತ ಈ ಚಳುವಳಿ ಹಮ್ಮಿಕೊಂಡು 23ನೇ ತಾರೀಕು ಮೈಸೂರಿನಲ್ಲಿ ಬೃಹತ್ ಆಂದೋಲನ ಚಳುವಳಿಯನ್ನು ಹಮ್ಮಿಕೊಂಡಿದ್ವಿ. ಒಂದು ಕಾವೇರಿ ಸಮಸ್ಯೆ, ಒಂದು ಮಹದಾಯಿ ಸಮಸ್ಯೆ, ಒಂದು ಕನ್ನಡಿಗರ ಉದ್ಯೋಗ ಸಮಸ್ಯೆ ಮತ್ತು ಇಮ್ಮಡಿ ಪುಲಿಕೇಶಿ ಮಯೂರವರ್ಮನ ಪುತ್ಥಳಿ ಸ್ಥಾಪನೆ ಮಾಡೋದಕ್ಕೆ ಇದೊಂದು ಹೋರಾಟವನ್ನು ಇಲ್ಲಿಯ ಎಲ್ಲ ಬಂಧುಗಳು, ಇಲ್ಲಿರುವಂಥ ವೇದಿಕೆಯವರೆಲ್ಲ, ನಮ್ಮ ಅಶೋಕಣ್ಣ, ಪ್ರತಿಯೊಬ್ಬರು ಕೂಡ, ರಮೇಶ್ ರಾಯ್ಕರು, ಮಡಿವಾಳವರು, ನಮ್ಮ ಮುಳುಗುಂದವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಒಪ್ಕೊಂಡು ಸಭೆ ಸೇರಿದ್ವಿ ಬಂಧುಗಳೇ. ಬಾದಾಮಿ ಹೋರಾಟಗಾರರು ಕೂಡ ಬರಬೇಕು ಅಂತ ಅವರು ಮನವಿ ಮಾಡ್ತಾ, ಬಂಧುಗಳೇ, ಭಾಳ ನೋವಾಗುತ್ತೆ ಈ ಕೆಲಸವನ್ನು.
ಚಾಲುಕ್ಯರ ನಾಡು ಬಾದಾಮಿಯಲ್ಲಿ ಇಮ್ಮಡಿ ಪುಲಕೇಶಿ ತನ್ನ ಏನು ಅಧಿಕಾರವನ್ನು, ಆಡಳಿತವನ್ನು ನಡೆಸಿರ್ತಕ್ಕಂಥ ಇತಿಹಾಸ, ಐತಿಹಾಸಿಕ ಸ್ಥಳ. ಅನೇಕ ರೀತಿಯ ಸಂಘಟಕರು ಕೂಡ ಅನೇಕರ ಮನವಿಯನ್ನು ಕೊಟ್ಟಿದ್ದಾರೆ. ಆ ಪುತ್ಥಳಿ ಕೂಡ ಏನು ಕಾಮಗಾರಿ ಪೂರ್ಣಗೊಂಡಿದೆ. ಬಟ್ ಸ್ಥಳ ಅವಕಾಶ ಅಂತ ಒಂದು ಏನಾದರೂ ಏನು
ನಾವು ಇಲ್ಲಿ ಮನವಿ ಮಾಡಿಕೊಳ್ಳೋದೇನಂತಂದ್ರೆ, ದಯವಿಟ್ಟು ಆ ಪುರಸಭೆಯವರು ಇದಕ್ಕೆ ಸ್ಥಳಾವಕಾಶವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನು ನಾವು ಕದಂಬ ಸೇನೆಯ ಮೂಲಕ ಆಗ್ರಹ ಮಾಡ್ತೇವೆ. ಅಷ್ಟೇ ಅಲ್ಲದೆ ಇವತ್ತು ಇಮ್ಮಡಿ ಪುಲಿಕೇಶಿಯ ಹೆಸರಿನ ಮೇಲೆ ಈ ನಾಡಿನೊಳಗಡೆ, ಈ ರಾಷ್ಟ್ರದೊಳಗಡೆ ಒಂದು ಶೌರ್ಯದ ಪ್ರಶಸ್ತಿಯನ್ನು ನೀಡಬೇಕು. ಜೊತೆಗೆ ಒಂದು ಶಿಕ್ಷಣ ಸಂಸ್ಥೆಗೆ, ಅಂದರೆ ಒಂದು ವಿಶ್ವವಿದ್ಯಾಲಯಕ್ಕೆ ಇಮ್ಮಡಿ ಪುಲಿಕೇಶಿಯವರ ಹೆಸರನ್ನು ನಾಮಕರಣ ಮಾಡಬೇಕು. ಗ್ರಂಥಾಲಯಕ್ಕೂ ಸಹಿತ ಆ ಇಮ್ಮಡಿ ಪುಲಿಕೇಶಿಯವರ ಹೆಸರನ್ನು ಇಡುವುದರ ಮೂಲಕ ಅವರ ಇತಿಹಾಸದ ಅನಾವರಣ ನಡಿಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಈ ಹಿಂದೆ ಚಾಲುಕ್ಯ ಉತ್ಸವ ನಿಂತ್ಕೊಂಡು ಬಿಟ್ಟಿದೆ. ಈ ಭಾಗದ ಜನರ ಬಹುಮುಖ್ಯ ಸಾಂಸ್ಕೃತಿಕ ವಲಯದ ಒಂದು ಬೇಡಿಕೆ ಅದು. ಹಂಪಿ ಉತ್ಸವ ಮಾಡಿದರು, ದಸರಾ ಉತ್ಸವ ಮಾಡಿದರು, ಲಕ್ಕುಂಡಿ ಉತ್ಸವ ಮಾಡಿದರು, ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ಆದರೆ ಚಾಲುಕ್ಯ ಉತ್ಸವ ಮಾತ್ರ ನಡೀತಾ ಇಲ್ಲ. ದಯವಿಟ್ಟು ಚಾಲುಕ್ಯ ಉತ್ಸವವನ್ನು ಪ್ರತಿ ವರ್ಷ ನಡೆಸುವುದರ ಮೂಲಕ ನಮ್ಮ ಜನಪದ ಕಲೆಯ ಈ ಭಾಗದ ಇತಿಹಾಸವನ್ನ ಅನಾವರಣ ಮಾಡಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಆಗ್ರಹ ವ್ಯಕ್ತಪಡಿಸ್ತೇನೆ.